Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಳಸಿ ಹಬ್ಬ, ಸೊ ಹಾಗಾಗಿ ತುಳಸಿ ಪೂಜೆ ಮಾಡ್ಕೊಳ್ಬೇಕು. ಮತ್ತು ಈ ಒಂದು ತುಳಸಿ ಪೂಜೆಗೆ ನಾವು ಅವಲಕ್ಕಿ ಅಥವಾ ಬೆಲ್ಲದಿಂದ ಮಾಡಿರುವಂಥ ಯಾವುದೇ ಒಂದು ನೈವೇದ್ಯವನ್ನು ದೇವರಿಗೆ ಅರ್ಪಿಸಬೇಕು. ನಾನಿಲ್ಲಿ ದೇವರ ನೈವೇದ್ಯಕ್ಕೆ avalaki pongal ಮಾಡಿದ್ದೀನಿ. ಈ ಒಂದು avalaki pongal ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ, ಹಾಗೇನೇ ಇನ್ನೂ ನನ್ನ ಚಾನಲೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಮೀಡಿಯಮ್ ಅವಲಕ್ಕಿ ತೊಗೊಂಡಿದ್ದೀನಿ. 1 ಕಪ್ಪಷ್ಟು ಚೆನ್ನಾಗಿ ವಾಶ್ ಮಾಡಿ 3ರಿಂದ 4 ನಿಮಿಷಗಳ ಕಾಲ ನೆನೆಸಿಟ್ಟಿದ್ದೀನಿ. 3/4 ಕಪ್ಪಷ್ಟು ಬೆಲ್ಲ, ಹಾಗೆಯೇ ತೆಂಗಿನಕಾಯಿ ತುರಿ ಸ್ವಲ್ಪ, ನೀವು ಗೋಡಂಬಿ ದ್ರಾಕ್ಷಿನೂ ಸಹ ಹಾಕ್ಕೊಳ್ಬೋದು. ಈ ಬೆಲ್ಲವನ್ನು ನಾನು ಫಸ್ಟು ವಾಶ್ ಮಾಡಿ ಬೆಲ್ಲನ ಆನಂತರ ಪುಡಿ ಮಾಡಿ ಹಾಕ್ತಾಯಿದ್ದೀನಿ, ಯಾಕಂದರೆ ಕಲ್ಲಿರುತ್ತೆ, ಸೊ ನೋಡ್ಕೊಂಡು ಹಾಕೊಳ್ಳಿ. ನಾನಿಲ್ಲಿ ಬೆಲ್ಲದ ಸಿರಪ್ ಇತ್ತು, ಲಾಸ್ಟ್ ಟೈಮ್ ನಾನು ರಾಯರಿಗೆ naivedya ಮಾಡಿಟ್ಟಿದ್ದೆ, ಸೊ ಆ ಒಂದು ಸಿರಪ್ ಜಾಸ್ತಿ ಉಳ್ಕೊಂಡಿತ್ತು ಅಂತ ಎತ್ತಿಟ್ಟಿದ್ದೆ, ಅದೇ ಸಿರಪ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೇಕು ಇಲ್ಲ ಸಿರಪ್ ಇಲ್ಲ ಅಂತಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಳಿ, ಜಾಸ್ತಿ ತೆಳು ಮಾಡೋಕ್ಕೆ ಹೋಗ್ಬಿಡಿ. ಇವಾಗ ತೆಂಗಿನಕಾಯಿ ತುರಿ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೆನೆಸಿ ಸೋಸಿರುವಂತಹ ಅವಲಕ್ಕಿನ ಆ್ಯಡ್ ಮಾಡ್ಕೊಳ್ಳಿ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. 2 ಟೇಬಲ್ ಸ್ಪೂನ್ ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಾದರೆ ಡ್ರೈ ಫ್ರೂಟ್ಸ್ನು ತುಪ್ಪದಲ್ಲಿ ಫ್ರೈ ಮಾಡಿಬಿಟ್ಟು ಇವಾಗ ಆ್ಯಡ್ ಮಾಡ್ಕೊಳ್ಬೋದು. ಒಂದೆರಡು ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಪ್ಲೇಟ್ನ ಕ್ಲೋಸ್ ಮಾಡಿಡಿ. ಇವಾಗ ರೆಡಿಯಾಗಿದೆ. ನೋಡಿದ್ರಲ್ಲ ವೀಕ್ಷಕರೇ, ತುಂಬ ಸಿಂಪಲಾಗಿ ಯಾವ ರೀತಿ ಅವಲಕ್ಕಿ ಪೊಂಗಲ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಈ ಒಂದು ಪೊಂಗಲ್ ರಾಯರಿಗೂ ಸಹ ಅವಲಕ್ಕಿ ಅಂದರೆ ತುಂಬಾ ಇಷ್ಟ, ರಾಯರಿಗೂ ಮಾಡ್ಕೊಳ್ಬೋದು ಅಥವಾ ಯಾವುದೇ ಒಂದು ದೇವರ ಪೂಜೆ ಮಾಡಬೇಕಾದ್ರೆ ಸಿಂಪಲಾಗಿ ಬೇಗನೆ ಮಾಡ್ಕೊಳ್ಬೋದು ಅಂತ ಈ ಒಂದು avalaki pongal ನೀವು ಟ್ರೈ ಮಾಡಿ. ಇವಾಗ naivedya ಎಲ್ಲ ರೆಡಿಯಾಗಿದೆ, ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ಸೊ ತುಳಸಿ ಕಟ್ಟೆ ಎಲ್ಲ ರೆಡಿಯಾಗಿದೆ, ರಂಗೋಲಿ ಸಹ ಎಲ್ಲ ಹಾಕಿ ಇವಾಗ ನಲ್ಲಿಕಾಯಿ ಗಿಡನ ಇಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಒಣಗಿರೋ ತುಳಸಿನ ಇಡಬೇಡಿ, ಇಟ್ಟು ಪೂಜೆ ಮಾಡಬೇಡಿ. ಪೂಜೆ ಮಾಡೋದಕ್ಕೂ ಮುನ್ನ ಸ್ವಲ್ಪ ನೀರನ್ನು ಹಾಕಿ ತುಳಸಿ ಕಟ್ಟೆಗೆ. ಇವಾಗ ಅರಿಶಿನ ಕುಂಕುಮನ ಇಡ್ತಾ ಇದ್ದೀವಿ ತುಳಸಿ ಗಿಡಕ್ಕೆ ಮತ್ತು ನಲ್ಲಿಕಾಯಿ ಗಿಡಕ್ಕೆ. ಎಲೆ ಅಡಿಕೆ, ಬಾಳೆಹಣ್ಣು ಮತ್ತು ತೆಂಗಿನಕಾಯಿ, ಹಾಗೆ ಮೇಯ್ನಾಗಿ ಗೆಜ್ಜೆ ವಸ್ತ್ರ ಹಾಕಬೇಕು. 2 ಎಣ್ಣೆ ದೀಪ ಹಚ್ಚಿದರೆ ಇನ್ನೂ 2 ತುಪ್ಪ ದೀಪ ಹಚ್ಚಬೇಕಾಗುತ್ತೆ. ನೆಲ್ಲಿಕಾಯಲ್ಲಿ ತುಪ್ಪ ದೀಪ ಹಚ್ಚಿ ತುಂಬಾ ಒಳ್ಳೆಯದು.
ಮನೇಲಿ ಯಾವುದಾದ್ರೂ ಸಣ್ಣ ವಿಗ್ರಹ ಇದ್ದರೆ ಕೃಷ್ಣಂದು, ಈ ಒಂದು ಕೃಷ್ಣನ ವಿಗ್ರಹನ ತುಳಸಿ ಕಟ್ಟೆ ಹತ್ರ ಇಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಹಾಗೆಯೇ ಬ್ಲೌಸ್ ಪೀಸ್ ಮತ್ತು ಬಳೆನ ಇಡಬೇಕು. ಬ್ಲೌಸ್ ಪೀಸ್ ಬಂದು ರೆಡ್ ಕಲರ್ ಬ್ಲೌಸ್ ಪೀಸ್ ಇಡಿ. ವರಮಹಾಲಕ್ಷ್ಮಿಗೆ ಏನೇ ನೀವು ಇಡ್ತೀರಾ ಅದೇ ಥರ ತುಳಸಿ ಅಮ್ಮನಿಗೂ ಅಷ್ಟೇ ಅದೇ ಥರ ನೀವು ಇಟ್ಟು ಪೂಜೆಯನ್ನು ಮಾಡ್ಕೊಳ್ಬೇಕು. ನಾವಿಲ್ಲಿ ತುಂಬ ಸರಳವಾಗಿ ಮಾಡ್ತಾಯಿದ್ದೀವಿ ನೋಡಿ. ವಿಗ್ರಹ ಸಹ ಇಟ್ಟಿದ್ದೀವಿ, ಲಕ್ಷ್ಮಿ ಮತ್ತು ಕೃಷ್ಣನ ವಿಗ್ರಹ. ನೀವು ತುಪ್ಪದ ದೀಪನ 2, 5, 9 ಹಚ್ಬೋದು. ತಾಂಬೂಲ ಎಲ್ಲ ರೆಡಿಯಾಗಿದೆ. ಇವಾಗ ಗೆಜ್ಜೆ ವಸ್ತ್ರ ಮತ್ತು ಹೂವನ್ನ ಹಾಕಬೇಕು. ಇವಾಗ ಆಗಿದೆ. ನಾವು ಮಾಡಿದ್ದೀವಿ, ನಾನು ಅದನ್ನು ವೀಡಿಯೋ ಮಾಡಿಕೊಡ್ಲಿಲ್ಲ ಪೂಜೆ ಮಾಡಿದ್ದನ್ನು. ಪೂಜೆ ಆಗಿದೆ, ಈಗ ಮಂಗಳಾರತಿ ಮಾತ್ರ ಮಾಡಬೇಕು. ಇವಾಗ ಮಂಗಳಾರತಿ ಮಾಡೋಣ ಅಮ್ಮನಿಗೆ. ಮಂಗಳಾರತಿ ಮತ್ತು ತುಪ್ಪದ ಆರತಿ ಆದ ನಂತರ ಕೊನೆಯಲ್ಲಿ ಹಾಲನ್ನು ಹಾಕಿ ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೇಲಿ ತುಂಬ ಸರಳವಾಗಿ ತುಳಸಿ ಪೂಜೆನ ಮಾಡ್ಕೊಂಡಿದ್ದೀವಿ. ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.